Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ನಾನು ಅಷ್ಟೆಲ್ಲ ಮಾಡಿದ್ರೂ ಆ ಜಾನಕಿ ಅವನನ್ನು ಮದುವೆ ಆಗೋಕೆ ಹೇಗೆ ಒಪ್ಕೊಂಡ್ಳು? ಕೋಪದಿಂದ ತನ್ನ ತಂದೆಯ ಮುಂದೆ ಚೀರಾಡುತ್ತಿದ್ದ ಜಗ್ಗ. ನಾನು ಅವ್ರ ಮದುವೆ ಆಗೋಕೆ ಬಿಡಲ್ಲ ಅಪ್ಪ ಎನ್ನುತ್ತಿದ್ದಂತೆ ಮುಂದೆ ಕುಳಿತಿದ್ದ ಭೀಮಪ್ಪ ಎದ್ದು ನಿಂತ. ಹಾಗೇನಾದರೂ ಮಾಡಿ ನನ್ನ ಮರ್ಯಾದೆ ತೆಗಿಬೇಕು ಅಂದ್ಕೊಂಡಿದೀಯೇನೋ? ಅವ್ರ ಮದುವೆ ನಡೀತಿರೋದು ದೇವಿ ಉತ್ಸವದಲ್ಲಿ. ಊರಿಗೆ ಊರೇ ಆ ಗೌಡನ ಪರ ಇದೆ. ಅಂಥದ್ರಲ್ಲಿ ನೀನೇನಾದರೂ ಒಂದು ಸಣ್ಣ ತಪ್ಪು ಮಾಡಿ ಸಿಕ್ಕಾಕೊಂಡ್ರೂ ಈ ಊರನ್ನೇ ಬಿಟ್ಟು ಓಡಿಸ್ತಾರೆ ನಮ್ಮನ್ನು. ಯಾಕೆ ಗೊತ್ತಾ? ಶ್ರೀರಾಮನ ಮದುವೆಗೆ ಅಡ್ಡಿ ಮಾಡಿದೆ ಅಂತ ಅಲ್ಲ, ದೇವಿ ಉತ್ಸವಕ್ಕೆ ಅಡ್ಡಿ ಮಾಡಿದೆ ಅಂತ. ಹಾಗಂತ ಅವ್ನು ಖುಷಿಯಾಗಿರೋಕೆ ಬಿಡಲಾ ಅಪ್ಪ ನಾನು? ಅವನು ಹೇಗೆ ಊರ ಜಾತ್ರೆಯಲ್ಲಿ ನನ್ನ ಮರ್ಯಾದೆ ತೆಗೆದ್ನೋ ಹಾಗೆ ಅವನ ಮರ್ಯಾದೆನೂ ಊರ ಉತ್ಸವದಲ್ಲೇ ಹೋಗಲಿ. ಎದ್ದು ನಿಂತ ಜಗ್ಗ ತನ್ನ ಕೈ ಮುಷ್ಟಿ ಮಾಡಿ ಕಂಬಕ್ಕೆ ಬಡೆದ. ಹೋಗೋದು ಅವನ ಮರ್ಯಾದೆ ಅಲ್ವೋ, ನಮ್ಮ ಮರ್ಯಾದೆ. ಪ್ರೀತಿ ಸಿಗೋಕ್ಕೂ ಮೊದಲು ನೋವಾದರೆ ಮರೀಬಹುದು, ಆದರೆ ಸಿಕ್ಕ ಮೇಲೆ ಕೈ ಬಿಟ್ಟು ಹೋದರೆ? ಇದೆಲ್ಲ ನಿನಗೆ ಅರ್ಥ ಆಗಲ್ಲ ಬಿಡು. ನೋಡು ಜಗದೀಶ, ಈಗ ಶ್ರೀರಾಮನ ಮದುವೆ ಅಂತ ಊರಿಗೆ ಗೊತ್ತಾಗಿದೆ. ಇದರಲ್ಲಿ ನಮ್ಮಿಂದ ಏನೇ ತಪ್ಪಾದರೂ ಊರಿಗೆ ಊರೇ ನಮ್ಮ ವಿರುದ್ಧ ಆಗುತ್ತೆ. ಈ ಮದುವೆ ನಡೀಲಿ, ಸುಮ್ಮನಿರು. ಆ ಗೌಡನ ಅವನ ಮಗನ್ನ ಹೊಂಚಾಕಿ ಹೇಗೆ ಬಡಿಬೇಕು ಅಂತ ಸಮಯ ಬಂದಾಗ ನಾನೇ ನಿನಗೆ ಹೇಳ್ತೀನಿ. ಅಲ್ಲಿವರೆಗೂ ಏನು ಮಾಡೋಕ್ಕೆ ಹೋಗಬೇಡ. ಜಗ್ಗನ ದ್ವೇಷ ಇದ್ದಿದ್ದು ಶ್ರೀರಾಮನ ಮೇಲಷ್ಟೇ. ಆದರೆ ಭೀಮಪ್ಪನ ದ್ವೇಷ ಇದ್ದಿದ್ದು ಗೌಡರ ಕುಟುಂಬದ ಮೇಲೆ, ಅವರು ಉಳಿಸಿಕೊಂಡು ಬಂದ ಗೌರವದ ಮೇಲೆ. ಅವರ ಕುಟುಂಬದ ನೆಮ್ಮದಿ ಹಾಳು ಮಾಡಲು ಶ್ರೀರಾಮನ ಮದುವೆಯನ್ನೇ ಗುರಿಯಾಗಿಸಿಕೊಂಡ ಭೀಮಪ್ಪ ಮುಂದಿನ ತನ್ನ ಸಮಯಕ್ಕಾಗಿ ಕಾದು ಕುಳಿತ. ಶ್ರೀರಾಮನ ಮದುವೆ ಜಾನಕಿಯ ಜೊತೆ, ಅದು ದೇವರ ಉತ್ಸವದಲ್ಲೇ ಎಂದು ಊರಿಗೆ ಗೊತ್ತಾಗಿತ್ತು. ಮದುವೆಗೆ ಕೇವಲ ಹತ್ತು ದಿನಗಳಿದ್ದರಿಂದ ಗೌಡರ ಮನೆ ಸಾಕಷ್ಟು ಕೆಲಸಗಳಿಂದ ತುಂಬಿತ್ತು. ಮನೆಯ ಹೆಣ್ಣುಮಕ್ಕಳು ದೇವರ ಪೂಜೆ, ಶಾಸ್ತ್ರ, ಒಡವೆ ವಸ್ತ್ರಗಳಲ್ಲಿ ಮುಳುಗಿದ್ದರೆ, ಇನ್ನು ಜಾನಕಿಯನ್ನು ಜೀವನಪೂರ್ತಿ ನೋಡುತ್ತಲೇ ಇರಬಹುದೆಂದು ಶ್ರೀರಾಮ ಮದುವೆಯ ಕೆಲಸಗಳಲ್ಲಿ ಮುಳುಗಿದ್ದ. ಸಂತು ಸೀನಾ ಅವನ ಜೊತೆಗೂಡಿದ್ದರು. ಮನೆಯ ಹಿರಿಯರಾಗಿ ನಿಂಗಮ್ಮಜ್ಜಿ ಎಲ್ಲರಿಗೂ ಯಾವುದನ್ನು ಹೇಗೆ ಮಾಡಬೇಕೆಂಬ ಸಲಹೆ ಕೊಡುತ್ತಿದ್ದರು. ಶೇಖರ ಮನೆಯ ಹಿರಿಮಗ ಆಗಿದ್ದರೂ ಅರ್ಧ ದಿನ ಕೆಲಸ ಮಾಡಿದರೆ ಇನ್ನರ್ಧ ದಿನ ಕುಡಿಯುತ್ತಾ ಸಾಗಿಸಿಬಿಡುತ್ತಿದ್ದ. ಮಗನ ಮದುವೆಯ ಸಂಭ್ರಮ ಒಂದು ಕಡೆಯಾದರೆ ಊರಿನ ಉತ್ಸವದ ಜವಾಬ್ದಾರಿಯೂ ಗೌಡರ ಹೆಗಲಿಗೇರಿತ್ತು. ಎರಡನ್ನೂ ಸರಿಯಾಗಿಯೇ ನಿಭಾಯಿಸುತ್ತಿದ್ದರು ಗೌಡರು.
ಮದುವೆಯ ತಯಾರಿಯಲ್ಲಿ ಎಂಟು ದಿನಗಳು ಕಳೆದಿತ್ತು. ಮದುವೆಯ ಆಮಂತ್ರಣ ಪತ್ರಿಕೆ ಊರಿಗೆಲ್ಲ ಹಂಚಿತ್ತು. ಕೊರಳಲ್ಲಿ ತನ್ನ ತಾತನ ಸರ, ಕೈಯಲ್ಲಿ ಕಂಕಣ ಕಟ್ಟಿ ಮದುಮಗನಾಗಿ ಮಿಂಚುತ್ತಿದ್ದ ಶ್ರೀರಾಮ. ಜಾನಕಿಯ ಕೈಯಲ್ಲಿ ಶ್ರೀರಾಮನ ಹೆಸರಿನ ಮೆಹಂದಿ ಬಿಡಿಸಿ ಕೈತುಂಬ ಹಸಿರು ಬಣ್ಣದ ಬಳೆಗಳು ತುಂಬಿದ್ದವು. ತನ್ನ ಮನಸ್ಸಿನಲ್ಲಿನ ಶ್ರೀಯ ಮೇಲಿನ ಭಾವನೆಗಳು ಯಾರಿಗೂ ತಿಳಿಯಬಾರದೆಂದು ಮುಖದ ಮೇಲೆ ನಗುವನ್ನು ಹೊತ್ತು ಎಲ್ಲ ಕೆಲಸ ಶಾಸ್ತ್ರಗಳಲ್ಲಿ ಭಾಗವಹಿಸಿದ್ದಳು ಜಾನಕಿ. ಅವಳ ಸ್ನೇಹಿತೆ ವಿದ್ಯಾಳಿಗೆ ಎಷ್ಟೇ ಕರೆ ಮಾಡಿದರೂ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಅವಳ ತಂದೆಗೆ ಆಮಂತ್ರಣ ತಲುಪಿಸಲಾಗಿತ್ತು. ಹೆಚ್ಚು ಸಂಬಂಧಿಕರೇನೂ ಇರಲಿಲ್ಲ ರಮೇಶ್ರವರಿಗೆ. ತಮ್ಮ ಸ್ವಂತ ಊರಿನ ಕೆಲವರಿಗೆ ತಾವೇ ಖುದ್ದಾಗಿ ಹೋಗಿ ಆಮಂತ್ರಣ ಕೊಟ್ಟಿದ್ದರು. ಇನ್ನು ಕೆಲವರಿಗೆ ಪೋಸ್ಟ್ ಮುಖಾಂತರ ತಲುಪಿಸಿದ್ದರು. ನಿಶ್ಚಯದಂತೆ ಮದುವೆಯ ಹಿಂದಿನ ದಿನ ಜಾನಕಿ ಮದುಮಗಳಾಗಿ ದೇವಸ್ಥಾನಕ್ಕೆ ಹೊರಡಲು ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ನಿಂತಿದ್ದಳು. ಜಾನಕಿಗೆಂದೇ ಕೂಡಿಸಿ ಇಟ್ಟಿದ್ದ ಹಣದಲ್ಲಿ ಶ್ರೀರಾಮನಿಗೆ ಚಿನ್ನದ ಸರ, ಹಾಗೆ ಜಾನಕಿಗೆಂದೇ ಬಂಗಾರದ ಒಂದು ಚಂದದ ಸರ ಜೊತೆಗೆ ಎರಡು ಬಳೆಗಳನ್ನು ಮಾಡಿಸಿ ತಂದು ಅವಳ ಮುಂದೆ ನಿಂತ ರಮೇಶ್ರವರಿಗೆ ಹೇಳತೀರದ ಸಂಕಟ ಮನದಲ್ಲಿ. ಹುಟ್ಟಿನಿಂದ ಜಾನಕಿ ರಮೇಶ್ರವರ ಮನವನ್ನು ಅರಿತು ಅವರ ವಾಕ್ಯದಂತೆ ನಡೆದುಕೊಂಡವಳು. ಮಗಳ ಮನವನ್ನರಿತು ಅವಳಿಷ್ಟಕ್ಕೆ ವಿರುದ್ಧವಾಗಿ ನಡೆಯದೆ ಅವಳ ಖುಷಿಯಲ್ಲೇ ತಮ್ಮ ಖುಷಿಯನ್ನು ಕಂಡ ರಮೇಶ್ರವರು ಕಣ್ಣಲ್ಲಿ ನೀರು ತುಂಬಿಕೊಂಡು ಜಾನಕಿ ಎಂದರಷ್ಟೇ. ಅವರನ್ನು ತಬ್ಬಿ ಜೋರಾಗಿ ಅತ್ತಳು ಜಾನಕಿ. ರಮೇಶ್ರವರಿಗೆ ಹೇಳಲು ಮಾತಿರಲಿಲ್ಲ. ಅವರ ಕಣ್ಣೀರೇ ಎಲ್ಲವನ್ನೂ ಹೇಳುತ್ತಿತ್ತು. ಅಪ್ಪ, ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ ಅಪ್ಪ ಎಂದಳಷ್ಟೇ. ಅಲ್ಲಿದ್ದ ಅಭಿ, ಸುಧಾ, ಗಿರಿಜಾ ಎಲ್ಲರ ಕಣ್ಣಲ್ಲೂ ನೀರಿತ್ತು. ಮಗಳು, ತಂಗಿ, ಅಕ್ಕ ಆಗುವುದರ ಜೊತೆಗೆ ಒಳ್ಳೆಯ ಸ್ನೇಹಿತೆಯಂತಿದ್ದ ಜಾನಕಿಯನ್ನು ಬಿಟ್ಟಿರಲು ಎಲ್ಲರ ಮನಸ್ಸು ಭಾರವಾಗಿತ್ತು. ದೇವಸ್ಥಾನ ತಲುಪುವಷ್ಟರಲ್ಲಿ ಗೌಡರ ಕುಟುಂಬ ಆಗಲೇ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ರಮೇಶ್ರವರ ಕುಟುಂಬವನ್ನು ಸ್ವಾಗತಿಸಿತ್ತು. ದೇವಸ್ಥಾನದ ಪಕ್ಕದಲ್ಲೇ ಇದ್ದ ಮಂಟಪದಲ್ಲಿ ಅರಿಶಿನ ಶಾಸ್ತ್ರಕ್ಕೆ ತಯಾರಿಯಾಗಿತ್ತು. ಒಬ್ಬರಿಗೊಬ್ಬರು ಅರಿಶಿನ ಹಚ್ಚುವಾಗಲೂ ಜಾನಕಿ ಶ್ರೀಯ ಮುಖ ನೋಡಲಿಲ್ಲ. ರಾತ್ರಿಯೆಲ್ಲ ನಿದ್ದೆ ಮಾಡದೆ ಮರುದಿನದ ಉತ್ಸವದ ತಯಾರಿಯಲ್ಲಿ ಎಲ್ಲರೂ ತೊಡಗಿದ್ದರು. ಬೆಳಗ್ಗೆ ನಾಲ್ಕು ಗಂಟೆಗೆ ಶುರುವಾದ ದೇವಿ ಪೂಜೆಗೆ ಬಿಳಿಯ ರೇಷ್ಮೆ ಅಂಗಿ ಮತ್ತು ಪಂಚೆಯಲ್ಲಿ ಶ್ರೀರಾಮ, ಅವನಿಗೆ ಒಪ್ಪುವಂತೆ ರೇಷ್ಮೆಯ ಬಿಳಿ ಬಣ್ಣದ ಕೆಂಪು ಅಂಚಿನ ಸೀರೆಯಲ್ಲಿ ಜಾನಕಿ, ವಧುವರರಾಗಿ ಮುಂದೆಯೇ ಕುಳಿತಿದ್ದರು. ಪೂಜೆ ಎಲ್ಲ ಮುಗಿದು ಮಂಗಳಾರತಿಯ ಸಮಯಕ್ಕೆ ದೇವರ ಆಶೀರ್ವಾದ ಮಾಡಿಸಿದ ತಾಳಿಯನ್ನು ಪುರೋಹಿತರು ಶ್ರೀರಾಮನ ಕೈಯಲ್ಲಿ ಕೊಟ್ಟರು. ತಾಳಿಯನ್ನು ಹಿಡಿದು ಗೌಡರ ಮುಖ ನೋಡಿದ ಶ್ರೀ ಅವರು ಕಟ್ಟು ಎಂದು ಕಣ್ಸನ್ನೆಯಲ್ಲೇ ಹೇಳುತ್ತಿದ್ದಂತೆ ದೇವಿಯ ಆರತಿಯ ಮುಂದೆ ಗಂಟೆಯ ನಾದದ ಜೊತೆ ಊರ ಜನರ ಅಕ್ಷತೆಯ ಹಾರೈಕೆಯೊಂದಿಗೆ ಶ್ರೀರಾಮನ ಹೆಸರಿನ ತಾಳಿ ಜಾನಕಿಯ ಕೊರಳನ್ನು ಅಲಂಕರಿಸಿತ್ತು. ಮೂರು ಗಂಟು ಹಾಕಿ ತನ್ನ ಕೈಯನ್ನು ಹಿಂದೆ ತೆಗೆಯುವಷ್ಟರಲ್ಲಿ ಈ ಶ್ರೀರಾಮನ ಜಾನಕಿ ನೀವು ಜಾನಕಿಯ ಕಿವಿಯಲ್ಲಿ ಅವಳಿಗೆ ಕೇಳುವ ಹಾಗೆ ಎಂದಿದ್ದ ಶ್ರೀರಾಮ. ಅವನು ಕಟ್ಟುತ್ತಿರುವ ತಾಳಿಯನ್ನೇ ನೋಡುತ್ತಾ ಇನ್ನೇನಿದ್ರೂ ನಾನು ಶ್ರೀರಾಮನ ಜಾನಕಿಯೇ ಎಂದು ತನ್ನ ಮನಸ್ಸಿನಲ್ಲಿ ಅಂದುಕೊಂಡ ಜಾನಕಿಗೆ ಅದೇ ಸಮಯಕ್ಕೆ ಶ್ರೀರಾಮನ ಮಾತು ಅದೇ ಆಗಿದ್ದು ಅಚ್ಚರಿಯನ್ನುಂಟು ಮಾಡಿತ್ತು. ಶ್ರೀರಾಮ ಜಾನಕಿಯ ಜೊತೆ ಮಾತನಾಡಿದ ಮೊದಲ ಮಾತಾಗಿತ್ತು ಅದು. ಅವನಂದ ಮಾತು ಜಾನಕಿಯ ಮನಸ್ಸಿನಲ್ಲಿ ಅವಳಿಗೆ ಗೊತ್ತಿಲ್ಲದೆ ಧೈರ್ಯವನ್ನು ಕೊಟ್ಟಿತ್ತು. ತನ್ನ ಮನಸ್ಸಿನಲ್ಲಾಗುವ ಭಾವನೆಗಳಿಗೆ ತಲೆಕೆಡಿಸಿಕೊಳ್ಳದೆ ಸುಮ್ಮನೆ ಕೈಮುಗಿದು ದೇವರ ಮುಂದೆ ನಿಂತಿದ್ದಳು ಜಾನಕಿ. ಕಣ್ಣಂಚಲ್ಲಿನ ನೀರನ್ನು ಒರೆಸಿ ತಮ್ಮ ಮಗಳನ್ನು ಧಾರೆ ಎರೆದುಕೊಟ್ಟ ರಮೇಶ್ರವರಿಗೆ ಇನ್ಮೇಲಿಂದ ನಿಮ್ಮಗಳು ನಮಗೂ ಮಗಳೇ ಬೀಗ್ರೆ ಎಂದ ಗೌಡರ ಮಾತು ಸಮಾಧಾನಿಸಿತ್ತು. ಉತ್ಸವದ ಜೊತೆ ಕೈಹಿಡಿದು ಹೆಜ್ಜೆ ಹಾಕುತ್ತಾ ಆಗಾಗ ಜಾನಕಿಯ ಮುಖ ನೋಡುತ್ತಾ ಇದ್ದ ಶ್ರೀರಾಮನನ್ನು ಕಣ್ಣೆತ್ತಿ ಜಾನಕಿ ನೋಡಲೇ ಇಲ್ಲ. ಅವನ ಎದೆಯ ಮೇಲೆ ಹುದುಗಿದ್ದ ಶ್ರೀರಾಮನ ಲಾಕೆಟ್ ಇರುವ ಸರ ಅವಳ ಕಣ್ಣಿಗೆ ಕಾಣಲೂ ಇಲ್ಲ. ಕೈಹಿಡಿದು ನಡೆಯುವಾಗ ಮುಂದೆ ಬಂದು ಹರಸಿದ ಹಿರಿಯರಿಗೆ ಮುಗುಳ್ನಗುತ್ತಿದ್ದ ಜೋಡಿಯನ್ನು ತನ್ನ ಕ್ಯಾಮೆರಾದಲ್ಲಿ ಆಗಾಗ ಸೆರೆ ಹಿಡಿಯುತ್ತಿದ್ದ ಫೋಟೋಗ್ರಾಫರ್. ಉತ್ಸವದ ಜೊತೆ ಅವರಿಬ್ಬರನ್ನು ಕಂಡ ಹಿರಿಯರೆಲ್ಲ ಹರಸಿದರೆ ಶ್ರೀಯ ಮೇಲೆ ಮನಸ್ಸಿಟ್ಟಿದ್ದ ಹುಡುಗಿಯರು ಜಾನಕಿಯನ್ನು ಕಂಡು ಹೊಟ್ಟೆಯುರಿಪಟ್ಟರು. ಇನ್ನು ಎಲ್ಲವನ್ನೂ ಅಲ್ಲೇ ಇದ್ದು ನೋಡುತ್ತಿದ್ದ ಭೀಮಪ್ಪ ತನಗೇನೂ ಸಂಬಂಧವೇ ಇಲ್ಲವೆನ್ನುವಂತೆ ಮನಸ್ಸಿನಲ್ಲೇ ಉರಿದುಕೊಳ್ಳುತ್ತಿದ್ದ. ಉತ್ಸವ ಮುಗಿಸಿ ಎಲ್ಲರ ಆಶೀರ್ವಾದ ಪಡೆದು ಗೌಡರ ಮನೆಗೆ ಬಂದಾಗ ಸೂರ್ಯ ಇನ್ನೇನು ಮುಳುಗುವುದರಲ್ಲಿದ್ದ. ಬಾಗಿಲಲ್ಲಿ ನಿಂತ ಜೋಡಿಯನ್ನು ಆರತಿ ಮಾಡಿ ತನ್ನ ಗಂಡನ ಹೆಸರನ್ನು ಹೇಳುವಂತೆ ಜಾನಕಿಗೆ ಕೇಳಿದರು ಊರಿನ ಮುತ್ತೈದೆಯರು. ಶ್ರೀರಾಮಚಂದ್ರ ಎಂದು ಮುದ್ದಾಗಿ ಹೇಳಿದ ಜಾನಕಿಯ ಮುಖ ನೋಡುತ್ತಾ ಜಾನಕಿ ಎಂದ ಶ್ರೀರಾಮ.
ಅಕ್ಕಿ ಸೇರನ್ನು ಒದ್ದು ಬಲಗಾಲಿಟ್ಟು ಒಳಗೆ ಬಂದ ಜಾನಕಿ ದೇವರ ಮುಂದೆ ದೀಪ ಹಚ್ಚಿ, ಈ ಮನೆ ಸೊಸೆಯಾಗಿ ನಾನು ಕೇಳಿಕೊಳ್ಳೋದು ಒಂದೇ ದೇವ್ರೇ, ಎಲ್ರನ್ನೂ ಖುಷಿಯಾಗಿಡು ಎಂದು ಕೈ ಮುಗಿದಳು. ನಂತರದ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ರಾತ್ರಿಯ ಊಟ ಮಾಡಿ ತಮ್ಮ ಮನೆಯ ಕಡೆ ನಡೆಯಿತು ರಮೇಶ್ರವರ ಕುಟುಂಬ. ತನ್ನ ದಣಿಯ ಒಡತಿಯನ್ನು ಕಂಡು ದೃಷ್ಟಿ ತೆಗೆದ ನಿಂಗಮ್ಮಜ್ಜಿ, ಜಾನಕಿ ಇವತ್ತು ಕೆಳಗಿನ ಕೋಣೆಯಲ್ಲಿ ಮಲಗು, ನಾಳೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು ಸರಿನಾ? ರಾತ್ರಿಯೆಲ್ಲ ನಿದ್ದೆಯಿಲ್ಲದೆ ಸುಸ್ತಾಗಿದ್ದ ಅವಳ ಮುಖ ನೋಡಿ ಹೇಳಿ ಅವಳ ಜೊತೆಯೇ ಮಲಗಲು ಲಕ್ಷ್ಮಿಗೆ ಹೇಳಿದರು. ಕೋಣೆಗೆ ಬಂದ ಜಾನಕಿ ತನ್ನ ಒಡವೆಗಳನ್ನು ತೆಗೆದು ಶ್ರೀರಾಮ ಕಟ್ಟಿದ ತಾಳಿಯನ್ನು ನೋಡುತ್ತಾ ಹಾಸಿಗೆಗೆ ಒರಗಿ, ಬಂದಿದ್ದು ಬರಲಿ, ಎಲ್ಲವನ್ನೂ ಎದುರಿಸಲು ನಾನು ಸಿದ್ಧಳೆ ಎನ್ನುತ್ತಾ ನಿದ್ದೆಗೆ ಜಾರಿದಳು. ಇತ್ತ ಅವಳಂತೆ ಸುಸ್ತಾಗಿ ಮಲಗಿದ ಶ್ರೀರಾಮ ಜಾನಕಿಗೆ ತನ್ನ ಮೇಲೆ ದ್ವೇಷ ಇರುವುದರ ಬಗ್ಗೆ ತಿಳಿಯದೆ ಮುಂದಿನ ತನ್ನ ಜೀವನ ಜೀವವಾದ ಜಾನಕಿಯ ಜೊತೆ ಎಂದು ನೆಮ್ಮದಿಯ ನಿದ್ದೆಗೆ ಜಾರಿದ್ದ. ಪ್ರೀತಿ ಮತ್ತು ದ್ವೇಷ ಎಂಬ ಬೇರೆಯ ದಾರಿಯಲ್ಲೇ ಇಬ್ಬರೂ ಸಾಗಿದ್ದರೂ ಮದುವೆಯೆಂಬ ಬಂಧನದಲ್ಲಿ ಅವರಿಬ್ಬರ ದಾರಿ ಜೊತೆಯಲ್ಲೇ ಸಾಗಲು ಅದಾಗಲೇ ಸಜ್ಜಾಗಿತ್ತು. ಆ ದಾರಿಯ ತುಂಬೆಲ್ಲ ಪ್ರೀತಿಯೆಂಬ ಹೂವು ಚೆಲ್ಲಿ ಜೊತೆಯಾಗಿ ನಡೆಯುವುದೋ ಅಥವಾ ದ್ವೇಷದ ಜೊತೆ ನೋವಿನಲ್ಲಿ ನಡೆಯುವುದೋ ಎಂಬುದು ಅವರಿಬ್ಬರ ನಿರ್ಧಾರದಲ್ಲಿ ಅಡಗಿತ್ತು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.